ದೇಶದಲ್ಲಿ
ಎಎನ್ಎಂ ನ್ಯೂಸ್ಗೆ ಸ್ವಾಗತ. ದೇಶದ ರಾಷ್ಟ್ರೀಯ ಪಕ್ಷಗಳು ದಲಿತರು ಮತ್ತು ಮುಸಲ್ಮಾನರನ್ನು ದೂರವಿಟ್ಟಿದ್ದಾರೆ: ಅಶೋಕ ಚಕ್ರವರ್ತಿ. ಸ್ವಾತಂತ್ರ್ಯ ಬಂದು ಹಲವಾರು ವರ್ಷಗಳೇ ಕಳೆದಿದೆ. ಆದರೆ ದೇಶದಲ್ಲಿರುವ ರಾಷ್ಟ್ರೀಯ ಪಕ್ಷಗಳು ದಲಿತರು ಮತ್ತು ಮುಸಲ್ಮಾನರನ್ನು ದೂರವಿಟ್ಟಿದ್ದಾರೆ ಎಂದು ಅಂಬೇಡ್ಕರ್ ಸಮಾಜ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಚಿಕ್ಕಬಳ್ಳಾಪುರ ಲೋಕಸಭೆಯ ಅಭ್ಯರ್ಥಿಯೂ ಆದ ಅಶೋಕ ಚಕ್ರವರ್ತಿ ದೂರಿದರು. ಅವರು ನಗರದಲ್ಲಿ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿ, ರಾಷ್ಟ್ರೀಯ ಪಕ್ಷಗಳಾದ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳು ಶೋಷಣೆಗೆ ಒಳಪಟ್ಟಿರುವ ದಲಿತರು ಮತ್ತು ಅಲ್ಪಸಂಖ್ಯಾತರನ್ನು ಸಮಾಜದಿಂದ ಹೊರಗೆ ಇಟ್ಟಿರುವ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ರಾಷ್ಟ್ರೀಯ ಪಕ್ಷಗಳು ದಲಿತರು ಮತ್ತು ಅಲ್ಪಸಂಖ್ಯಾತರನ್ನು ವೋಟು ಬ್ಯಾಂಕ್ ಆಗಿ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆಯೇ ಹೊರತು ಅವರಿಗೆ ಮೂಲಭೂತ ಸೌಲಭ್ಯಗಳಾಗಲಿ, ಅವರ ಮೇಲೆ ನಡೆದ ದಬ್ಬಾಳಿಕೆ ಮತ್ತು ದೌರ್ಜನ್ಯಗಳು ನಡೆದಾಗ ಅವರಿಗೆ ನೆರವಾಗದೆ ಆ ಪಕ್ಷಗಳು ಕಣ್ಣುಮುಚ್ಚಿ ಕುಳಿತಿವೆ ಎಂದು ಅವರು ಆರೋಪಿಸಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ನ್ಯಾಷನಲ್ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಚಕ್ ಅಶೋಕ ಚಕ್ರವರ್ತಿ, ಮುಖಂಡರಾದ ಸೈಯದ್ ಅಲೀಂ, ನಾಗೇಶ್ ರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಎಎನ್ಎಂ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಯಾರು ಬೆಂಬಲ ಕೊಡ್ತಾರೆ, ನಮ್ಮನ್ನು ಯಾರು ಗುರುತಿಸ್ತಾರೆ, ನಮ್ಮನ್ನು ಸಹ ಸಾಮಾಜಿಕ ಕಳಕಳಿಯಲ್ಲಿ ಬಳಸ್ಕೊಂತಾರೆ. ಒಂದು ನಗರಸಭೆಯ ಸದಸ್ಯರಾಗ್ಬೋದು, ಎಂ ಎಲ್ ಎಗಳಾಗ್ಬೋದು, ಎಂ ಪಿಗಳಾಗ್ಬೋದು, ಮಾಡ್ಬೇಕಂತ ಯಾರು ಯಾವ ಪಕ್ಷ ಮುಂದೆ ಬರುತ್ತೆ ನಮಗೆ, ಆ ಪಕ್ಷಕ್ಕೆ ನಾವು ಬೆಂಬಲ ಕೊಡ್ಬೇಕೇ ಹೊರತು ಈ ನಮ್ಮನ್ನ ಶೋಷಣೆಗೆ ಒಳಪಡಿಸಿರ್ತಕ್ಕಂಥ ರಾಷ್ಟ್ರೀಯ ಪಕ್ಷಗಳು ಯಾವುದೇ ಕಾರಣಕ್ಕೂ ಬೆಂಬಲ ಕೊಡಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಯುವ ಜನತೆಗೆ ಯಾವುದೇ ಕಾರಣಕ್ಕೂ ಆದ್ಯತೆ ಕೊಡ್ತಿಲ್ಲ ಇವರು. ಬರೀ ಇವರ ಮುದಿ ರಾಜಕಾರಣಿಗಳಾದಂತಹ ಏನು ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ದಾರೆ, ಇವರ ದೇಹ ರಕ್ಷಣೆಗೆ ಮತ್ತೆ ಇವರ ಕುಟುಂಬ ರಾಜಕಾರಣಕ್ಕೆ ಜೆಂಡಾಗಳನ್ನು ಹೊರೋದಕ್ಕೆ ಮಾತ್ರ ಯುವಕರನ್ನು ಬಳಕೆ ಮಾಡ್ಕೊಂತಾರೆ ಹೊರತು ಅವರನ್ನು ಬೆಳೆಸಬೇಕು, ಒಂದು ರಾಜಕೀಯವಾಗಿ ಒಂದು ಜ್ಞಾನ ತುಂಬಬೇಕು, ಓಟಿನ ಶಕ್ತಿ ಏನಿದೆ, ದೇಶದ ಬದಲಾವಣೆ ಏನಿದೆ, ಸಂವಿಧಾನ ಏನು, ಇದರ ಬಗ್ಗೆ ಯಾರೂ ತಿಳುವಳಿಕೆ ಕೊಡ್ತಿಲ್ಲ. ಕೇವಲ ಅವರ ಕುಟುಂಬ ರಾಜಕಾರಣ ಉದ್ಧಾರ ಮತ್ತು ಈ ಮುದಿ ರಾಜಕಾರಣಿಗಳ ದೇಹ ರಕ್ಷಣೆಗೆ ಮಾತ್ರ ಯುವಕರನ್ನ ಬಳಸಿಕೊಂಡು ಯುವಜನತೆಯ ಕನಸುಗಳನ್ನು ನುಚ್ಚು ನೂರು ಮಾಡಿ ಹಾಳು ಮಾಡಿ ದೇಶದಿಂದ ಬೆಳವಣಿಗೆನೆ ಕಾಣದೇ ಇರೋ ರೀತಿ ಮಾಡ್ತಿದ್ದಾರೆ. ಇದು ತುಂಬಾ ನೋವಿನ ಸಂಗತಿ. ದಯವಿಟ್ಟು ಮತ ಮತಬಾಂಧವರು ಅಂತ ಒಂದು ಪಕ್ಷಗಳಿಗೆ ಬೆಂಬಲ ನೀಡದಿರ ಯುವಜನತೆಗಾಗಿ ಯಾರು ಶ್ರಮ ವಹಿಸ್ತಿದ್ದಾರೆ, ಶೋಷಿತರಿಗಾಗಿ ಯಾರು ದುಡಿತಿದ್ದಾರೆ ಅಂತ ತಿಳಿದು ಅವರಿಗೆ ಬೆಂಬಲ ಕೊಡ್ಬೇಕಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅಂಬೇಡ್ಕರ್ ಸಮಾಜ ಪಾರ್ಟಿ ಮತ್ತು ಅಂಬೇಡ್ಕರ್ ನ್ಯಾಷನಲ್ ಕಾಂಗ್ರೆಸ್ ಎರಡೂ ಪಕ್ಷಗಳು ಒಟ್ಟುಗೂಡಿ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ. ಮುಂದಿನ ದಿನದಲ್ಲಿ ಅವ್ರನ್ನ ಆಯ್ಕೆ ಮಾಡಿಕೊಂಡು, ಆ ಪಕ್ಷದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಇನ್ನಷ್ಟು ಉತ್ತಮ ಸೇವೆ ಮಾಡುವಲ್ಲಿ ಅವರಿಗೆ ಸಹಕಾರ ಕೊಡಬೇಕಾಗಿ ಸಮಸ್ತ ಕ್ಷೇತ್ರದ ಮತಬಾಂಧವರಾಗ್ಬೋದು, ರಾಜ್ಯದ ಮತಬಾಂಧವರು ಎಲ್ಲರಲ್ಲೂ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಕ್ಷೇತ್ರದ ಜನತೆ ಮೇಲೆ ನಾವು ಒಂದು ನಂಬಿಕೆ ಇಟ್ಟಿದ್ದೀವಿ, ಒಂದು ಎರಡು ಕಡೆ ಅದು ಗೆಲುವು ಸಾಧಿಸುವಂತ ಒಂದು ಸಂದರ್ಭಗಳು ಇದಾವೆ ಅಂತ ಅಂದ್ಬಿಟ್ಟು ಪ್ರಯತ್ನ ಮಾಡ್ತಿದ್ದೀವಿ.
ಮತ್ತು ರಾಷ್ಟ್ರೀಯ ಪಕ್ಷದ ಒಬ್ಬ ನಾಯಕರು ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಅವರನ್ನ ನಾವು ಯಾವುದೇ ಕಾರಣಕ್ಕೂ ನಮ್ಮ ಮನೆ ಬಾಗಿಲಿಗೆ ಸೇರಿಸಲೇಬಾರ್ದು. ಮತ ಕೇಳಕ್ಕೆ ಅವರ ಕಾರ್ಯಕರ್ತರು ಯಾರೇ ಬರಲಿ ಅವರನ್ನ ಚೀಮಾರಿ ಹಾಕಿ ನಾವು ಹೊರಗಡೆ ತಳ್ಳಬೇಕು. ಯಾಕಂದ್ರೆ ಮುಸಲ್ಮಾನರು ಏನು ದೇಶದ ಮೂಲ ನಿವಾಸಿಗಳಂತ ಅಂದ್ಬಿಟ್ಟು ಬಾಬಾ ಸಾಹೇಬರು ನಮಗೆ ಗುರುತಿಸ್ಕೊಟ್ಟಿದ್ದಾರೆ, ತೋರಿಸ್ಕೊಟ್ಟಿದ್ದಾರೆ. ಎಲ್ಲಾ ಮುಸಲ್ಮಾನರಿಗೂ ಗೊತ್ತು ಈ ದೇಶದ ಮೂಲ ನಿವಾಸಿಗಳು ದಲಿತರು ಮುಸ್ಲಿಮನ್ಸ್ ಅಂತ ಗೊತ್ತು. ಆ ಒಂದು ಕನಿಷ್ಠ ಏನು ಸೌಜನ್ಯನೂ ಇಲ್ದಂಗೆ ಅವರು ಅಷ್ಟು ಕೀಳಾಗಿ ಮಾತಾಡಿರೋದು ಬಹಳ ನೋವಿನ ಸಂಗತಿ. ಆ, ಇದನ್ನ ದಯವಿಟ್ಟು ನನ್ನ ಮುಸ್ಲಿಂ ಬಾಂಧವರು ತಿಳ್ ತಿಳ್ಕೊಂತಾರೆ ಅಂತ ಅಂದ್ಬಿಟ್ಟು ನಾನು ಆಶಿಸ್ತಾ ಇದ್ದೀನಿ.